ಈ ನಮ್ಮ ದೇವಸ್ಥಾನದಲ್ಲಿ ಈ ಸುಮಾರು 50-60 ವರ್ಷದಿಂದ ಇರ್ತಕ್ಕಂಥ ಒಂದು ಟ್ರೆಜರಿ ಅದು. ಕಾಣಿಕೆ ಡಬ್ಬೆ, ಕಾಣಿಕೆ ಹಾಕೋ ಭಕ್ತರು ಕಾಣಿಕೆ ಹಾಕೋ ಒಂದು ಡಬ್ಬಿ. ರಾತ್ರಿ ಸುಮಾರು ನಮ್ಮ ಹುಡುಗ್ರೆಲ್ಲ ಇಲ್ಲೆಲ್ಲ 10-11 ಗಂಟೆ ತನಕ ಓಡಾಡಿದ್ದಾರೆ. ಆಮೇಲೆ ಈ ಜನ ಎಷ್ಟೊತ್ತ ಬಂದು ಹೋದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಸುಮಾರು ಅದು 1 ಕ್ವಿಂಟಾಲ್ 2 ಕ್ವಿಂಟಾಲ್ ಇರ್ತಕ್ಕಂಥ ಟ್ರೆಜರಿ ಅದು. ಅದನ್ನು ಎತ್ಕೊಂಡು ಹೋಗಿ ಅಲ್ಲೇ ನಿಲ್ಲಿಸ್ಕೊಂಡು ಲಾಕ್ ಮುರಿದು ತಗೊಂಡು ಹೋಗಿ ಅಲ್ಲಿ ವಾಹನ್ದಾಗ ಇಟ್ಕೊಂಡು ತಗೊಂಡು ಹೋಗಿದ್ದಾರೆ. ನಮ್ಮದು ನಾವು ಪ್ರತಿ ಅದನ್ನು ಟ್ರೆಜರಿನ 4 ತಿಂಗಳು 5 ತಿಂಗ್ಳಿಗೆ ಒಂದೊಂದು ಸಲ ತೆಗಿತಿದ್ವಿ. ಒಂದು 40-50 ಸಾವಿರ ರೂಪಾಯಿ ಬರ್ತಿತ್ತು. ಈಗ ಸುಮಾರು 3 ತಿಂಗಳ ಹಿಂದೆ ಟ್ರೆಜರಿ ತೆಗೆದಿದ್ವಿ. ಈಗ 35-40 ಸಾವಿರ ರೂಪಾಯಿ ಅಂತೂ ಅದ್ರಾಗ ಐತೆ ಅಂತ ನಮ್ಮ ಅನಿಸಿಕೆ. ಅದನ್ನು ಟ್ರೆಜರಿ ತಗೊಂಡು ಹೋಗಿದ್ದಾರೆ. ಅದು ನಮ್ಮ ಊರಿಗೆ ಒಂದು ಆಘಾತ ಆಗಿದೆ. ಈಗ ಇಲ್ಲಿ ಯಾವತ್ತೂ ಆಗಿದ್ದಿಲ್ಲ. ಸುಮಾರು ನಮ್ಮ ಬುದ್ಧಿ ಬಲ್ಲಂಗೆ ಒಂದು 50 ವರ್ಷದಿಂದ ನಮಗೆ ಗೊತ್ತು, ಯಾವತ್ತೂ ಆಗಿದ್ದಿಲ್ಲ, ಈಗ ಆಗಿದೆ. ಅದನ್ನು ನಾವು ಬೆಳಗ್ಗೆ ಪೊಲೀಸು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅವರು ಬಂದು ಮಹಜರು ಮಾಡ್ಕೊಂಡು ಹೋಗಿದ್ದಾರೆ. ಏನೋ ಅದು ಎಲ್ಲಿ ಪತ್ತೆ ಆಗ್ತತೋ ಇಲ್ಲ, ದೇವ್ರ ಕಡೆಗೆ ಬಿಟ್ಟದ್ದು.
ದೇವಸ್ಥಾನದ ಹಣವನ್ನ ಕಳ್ಳತನ ಮಾಡುವಂತ ಈ ಕಳ್ಳರು ಬಹಳ ಚಾಲಾಕಿರಿದ್ದಾರೆ ಅಂತ ಹೇಳಿ, ಅಂದ್ರೆ ದೇವರ ದುಡ್ಡನ್ನ ಕೂಡ ಕಳ್ಳರು ಬಿಡಲ್ಲ ಅನ್ನೋದು ಕೂಡ ಏನ ಇದನ್ನ ತೋರ್ಪಡೆ ಮಾಡ್ಬಿಟ್ರ ಅಂತ ಹೇಳಿ.
ಅಲ್ಲ, ಇರ್ಬೋದು. ಇಲ್ಲಿ ನಮ್ಮ ದೇವಸ್ಥಾನದಾಗೆ ಮನ್ಗಕ್ಕೆ ಅಂತ ಈ ಮೊನ್ನೆ ಈ ಒಂದು 15 ದಿವಸದಲ್ಲಿ ಒಂದು 4 ಬೈಕ್ ತಗೊಂಬಂದು ಅಲ್ಲಿ ಮುಂಭಾಗದಲ್ಲಿ ನಿಂತಿದ್ರು. ನಾವು ಸುಮಾರು 8:30ಗೆ ಹೋಗ್ತೇವೆ. ಅವ್ರಿಗೆಲ್ಲ ಬೈದು ಹೇಳಿ ಹೋಗಿದ್ವಿ ನಾವು, ನೀವು ಇಲ್ಲೆಲ್ಲ ಮನಗಬೇಡ್ರಿ, ನೀವು ಎಲ್ಲಾರು ಹೋಗ್ರಿ ಅಂತಂದು. ಅವರು ಆ ಬಸ್ ಸ್ಟ್ಯಾಂಡಾಗೆ ಮಲಗಿದ್ರು. ಸುಮಾರು 8 ಜನ ಇದ್ದರು ಅವರು. ಬೈಕ್ಗಳು ಇದ್ದವು, 4 ಬೈಕು. ನಮಗೀಗ ಅನುಮಾನ, ಈ ಬೇರೆ ಊರಿಂದ ಬಂದರೆ ಈ ಕಾಂಪೌಂಡ್ನೊಳಗೆ ಬಿಡಬಾರ್ದನ್ನೋ ಅನಿಸೈತಿ.
ದೇವಸ್ಥಾನ ಬಾಗಿಲಿಗೆ ಬೀಗ ಹಾಕಿದ್ದೇನೆ ಹೊಡೆದಾರೆ, ಅದನ್ನ ಹೊಡ್ಕೊಂಡು ಹೋಗೋದೇ ಭಾರಿ ಸಾಹಸದ ಮಾತಲ್ಲ.
ಹಾಂ,
ತಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುವಂತದ್ದು ಮಾಡಿದ್ರೆ
ಮಾಡಿದ್ದಾವೆ ಎಲ್ಲ ಹೋಗಿ ಬೆಳಗ್ಗೆ ಹೋಗಿ ಅವರು ಬಂದು ಹೋದರು. ಕಂಪ್ಲೇಂಟ್ ಮಾಡಿದವು.
ಸುಳಿವೇನು ತಮ್ಗೇನು ಸಿಕ್ಕಿಲ್ಲ?
ಇಲ್ಲ ಇಲ್ಲ, ನಮಗೆ ಆ ಥರ ಸುಳಿವೇನು ಸಿಕ್ಕಿಲ್ಲ. ಪೊಲೀಸ್ನವ್ರು ಅವರೆಲ್ಲ ಹೇಳಿದರು, ಇಂಥ ಇಂಥ ಕಡೆ ಆಗಿದ್ದಾವೆ, ನಾವು ಪತ್ತೆ ಹಚ್ತೇವೆ ಅಂತ ಅಂದಾರೆ. ಅವರು ಒಂದು ಇದನ್ನು ಭರವಸೆ ಕೊಟ್ಟಿದ್ದಾರೆ, ನೋಡೋಣಪ್ಪ ಪತ್ತೆ ಹಚ್ತೇವೆ ಅಂತ ಹೇಳಿದ್ದಾರೆ.
ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡಿ ಸುಭದ್ರವಾಗಿ ದೇವಸ್ಥಾನವನ್ನ ತಾವು ಅಧ್ಯಕ್ಷತೆಯಲ್ಲಿ ಎಲ್ಲ ನಿಮ್ಮ ಗ್ರಾಮಸ್ಥರ ಸಮ್ಮುಖದಲ್ಲಿ ಕಟ್ಟಿದ್ರಿ. ಆದ್ರೆ ಇದು ಬಹಳ ಭಯ ಬೀಳುವಂತ ಪರಿಸ್ಥಿತಿ ಬಂದ್ಬಿಡ್ತಾ ಅನ್ನೋದು ಕೂಡ.
ಇಲ್ಲ, ನಮಗೂ ಹಂಗೆ ಆಗೈತೆ. ನಾವು ಇಷ್ಟೆಲ್ಲ ಖರ್ಚು ಮಾಡಿ ದೇವಸ್ಥಾನ ಮಾಡಿದ್ವಿ, ಕರೆಕ್ಟಾಗಿ ಡೋರ್ ಗೀರ್ ಎಲ್ಲ ಮಾಡಿಸಿದ್ದಾವೆ. ಈ ಥರ ಅಲ್ಲ ಅಂತ ನಮ್ಮ ಊರೇ ಎಲ್ಲರೂ ಬೇಜಾರಾಗ್ಬಿಟ್ಟೈತೆ ಇದ್ರ ಬಗ್ಗೆ.
ಬೆಳಗಿಂದ ಇಲ್ಲೆಲ್ಲ ಸಾವಿರಾರು ಜನ ಬಂದು ಸೇರಿ ಅವರು ಎಲ್ಲೆಲ್ಲೋ ಹೋದರು. ಹುಡುಗ್ರೆಲ್ಲ ಅವರು ಬೇರೆ ಬೇರೆ ಕಡೆ ಹೋಗಿ ಬಂದರು, ಏನೂ ಪತ್ತೆ ಆಗಿಲ್ಲ. ಏನೋ ಪೊಲೀಸ್ನವರು ಏನು ಅದನ್ನು ದುಡ್ಡು ಒಯ್ತಾರೆ ಹೊರತು ಟ್ರೆಜರಿ ಒಯ್ಯೋದಿಲ್ಲ. ಇಲ್ಲೇ ನಿಮ್ಮ ಭಾಗದಾಗ ಹುಡುಕ್ರಿ ಅಂತ ಹೇಳಿದ್ದಾರೆ. ನಮ್ಮ ಹುಡ್ರು ಎಲ್ಲ ಕಡೆ ಹೋಗಿದ್ದಾರೆ. ಈ ದೇವಸ್ಥಾನದ ಬಗ್ಗೆ BBC ನ್ಯೂಸವರು ಭಾಳ ಅಭಿಮಾನವಿಟ್ಟು ನಮ್ದು ಯಾವ್ಯಾವ ಕಾರ್ಯಕ್ರಮಕ್ಕೂ ತಕ್ಷಣಕ್ಕೆ ಬಂದು ಸ್ಪಂದಿಸ್ತಾರೆ. ಬೆಳಗ್ಗೆ ವಿಚಾರ ತಿಳಿದ ಕೂಡಲೇ ಬಂದು ನಮ್ಮನ್ನು ಈ ದೇವಸ್ಥಾನದಾಗ ಆಗಿರ್ತಕ್ಕಂಥ ಎಲ್ಲ ಸ್ಥಳ ಪರಿಶೀಲನೆ ಮಾಡಿ ಇದು ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರು, ನಮ್ಮ ಕಮಿಟಿ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಹಾಂ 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 ಹಾಂ. ಅಲ್ಲ, ಈ ಡೋರ್ ಓಪನ್ ಹೆಂಗಾಗಿತ್ತು ಅಂತ ಹೇಳ್ಬಿಟ್ಟು.
ತೆಗೀತ ಹಿಂಗ ಇದು ಇಲ್ಲಿ ನೀಟಾಗಿ.
ಹಾಂ.
ಸ್ಕ್ರೂ ಹಾಕಿ ಹಿಂಗೆ ಅಂದಾಗ ಬಂದ್ರೆ ಕಾಣ್ತತಿ ಇರ್ತದೆ.
ಅವರು ಸಿಸಿಗೆ
ಪ್ರವೀಣ.